ನಮಸ್ಕಾರ, ಎಚ್ಬಿಎಸ್ ಸುದ್ದಿ ಮಾಹಿತಿಗೆ ಸ್ವಾಗತ. ಸಿನಿಮಾ ಕ್ಷೇತ್ರದ ಸಾಹಸ ನಿರ್ದೇಶಕ ಜಾಗ್ವಾರ್ ಸಣ್ಣಪ್ಪ ಅವರ ನೇತೃತ್ವದಲ್ಲಿ ಶ್ರೀರಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕರ ಸಾಂಸ್ಕೃತಿಕ ಸಂಭ್ರಮ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ನಂದಿನಿ ಲೇಔಟ್ ಸರ್ಕ್ಯುಲರ್ ಉದ್ಯಾನವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕವಿ ಮತ್ತು ಸಾಹಿತ್ಯಕಾರ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಮಾತನಾಡಿ, ಮಕ್ಕಳನ್ನು ನಿರಂತರ ಓದು ಬರಹದಲ್ಲಿ ತಲ್ಲೀನರಾಗಿಸಿದ್ದರೆ ಅವರು ಕೇವಲ ಸಂಬಳ ಹೊಂದುವ ನೌಕರರಾಗಬಹುದು, ಆದರೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ರೆ ಅವರು ಸಮಾಜದಲ್ಲಿ ಹೆಚ್ಚು ಎತ್ತರಕ್ಕೆ ಬೆಳೆಯಬಹುದು ಎಂದು ಹೇಳಿದರು. ಜಾಗ್ವಾರ್ ಸಣ್ಣಪ್ಪ ಐದು ಶತಕದ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ ಮತ್ತು ನೂರಕ್ಕೂ ಹೆಚ್ಚು ಚಲನಚಿತ್ರಗಳಿಗೆ ಸಾಹಸ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಅವರ ಟ್ರಸ್ಟ್ನಿಂದ ನಂದಿನಿ ಲೇಔಟ್ ಭಾಗದ ಮಕ್ಕಳಿಗೆ ಉಚಿತವಾಗಿ ಟೆಕ್ವಾಂಡು ಮತ್ತು ಇತರ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ತರಬೇತಿ ನೀಡುತ್ತಿರುವುದು ಶ್ಲಾಘನೀಯ. ಈ ಕಾರಣಕ್ಕಾಗಿ ಅವರಿಗೆ ಸರ್ಕಾರದ ಮೂಲಕ ಉಚಿತ ಜಾಗ ನೀಡುವುದು ಸೂಕ್ತ ಎಂದು ಮನವಿ ಮಾಡಲಾಯಿತು. ಮಾಜಿ ಶಾಸಕರಾದ ನೆ ಲ ನರೇಂದ್ರ ಬಾಬು ಮಾತನಾಡುತ್ತಾ, ಜಾಗ್ವಾರ್ ಸಣ್ಣಪ್ಪ ಉಚಿತವಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಟೆಕ್ವಾಂಡು, ಜಿಮ್ನಾಸ್ಟಿಕ್ ಮತ್ತು ಇತರ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ತರಬೇತಿ ನೀಡುತ್ತಿದ್ದಾರೆ. ಇದು ಶ್ಲಾಘನೀಯ. ಇದಕ್ಕೆ ಬೇಕಾಗುವ ಜಾಗವನ್ನು ಸರ್ಕಾರದಿಂದ ಮಂಜೂರು ಮಾಡಲು ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು. ಮಕ್ಕಳು ಕಂಸಾಳೆ, ಡೊಳ್ಳು ಕುಣಿತ, ಯಕ್ಷಗಾನ, ಸಿಂಗರ್ ನಾಟಕ, ಕೊಡವ ನೃತ್ಯ, ಯೋಗ ಪ್ರದರ್ಶನ, ಟೆಕ್ವಾಂಡು ಮತ್ತು ಜಿಮ್ನಾಸ್ಟಿಕ್ ಕ್ರೀಡೆಗಳನ್ನು ಪ್ರದರ್ಶಿಸಿ ಎಲ್ಲರ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಪ್ರಶಸ್ತಿ ಪತ್ರಗಳನ್ನು ವಿತರಿಸಲಾಯಿತು. ಮಾಜಿ ಪಾಲಿಕೆ ಸದಸ್ಯ ರಾಜೇಂದ್ರ ಕುಮಾರ್, ಮಹಾಲಕ್ಷ್ಮಿ ಲೇಔಟ್ ಬಿಜೆಪಿ ಮಂಡಲ ಅಧ್ಯಕ್ಷ ಎಚ್ಎಸ್ ರಾಘವೇಂದ್ರ ಶೆಟ್ಟಿ, ಬ್ರಾಹ್ಮಣ ಮಹಾಸಭಾ ವೆಂಕಟಶಾಸ್ತ್ರಿ, ನಂದಿನಿ ಲೇಔಟ್ ಬಿಜೆಪಿ ಮಂಡಲ ಅಧ್ಯಕ್ಷ ಲೋಕೇಶ್, ಚಲನಚಿತ್ರ ಸಾಹಸ ನಿರ್ದೇಶಕ ಜಾಗ್ವಾರ್ ಸಣ್ಣಪ್ಪ ಮತ್ತು ಟ್ರಸ್ಟ್ ಅಧ್ಯಕ್ಷ ಲಕ್ಷ್ಮೀ ಸಣ್ಣಪ್ಪ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬಾರಿ ಬಾರಿ ಮಹಾತ್ಮರು ಉದಿಸಿದರ, ಬಾರಿ ಬಾರಿ ಮಹಾತ್ಮರು ಜನಿಸಿದರ. ವೀರ ಮಹಿಳೆಯರು ಧೀರ ಪುರುಷರುಟ್ಟಿ, ವೀರ ಮಹಿಳೆಯರು ಧೀರ ಪುರುಷರುಟ್ಟಿ, ನಾಡಿನೊಳ್ಳು ಕೀರ್ತಿಯ ಗಳಿಸಿದರ, ಧರೆಯೊಳ್ಳು ಕೀರ್ತಿಯ ಉಳಿಸಿದರ. ಗೀಯ ಗೀಯ ಹರಿಗಾ ಗೀಯ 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 ಹರಿಗಾ ಗೀಯ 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 ಹರಿಗಾ ಗೀಯ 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 ಹರಿಗಾ ಗೀಯ ಗೀಯ. ಏ ಕಿತ್ತೂರ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ಏ ಕಿತ್ತೂರ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ಕತ್ತಿ ಹಿಡಿದು ರಣ ಕಾಡಿದರ, ಕತ್ತಿ ಹಿಡಿದು ರಣ ಕಾಡಿದರ.
ಗಂಡು ಉಡುಪು ತೊಟ್ಟು ದುಂಡೂರು ಮಲೆ ಸುತ್ತಿ, ಗಂಡು ಉಡುಪು ತೊಟ್ಟು ದುಂಡೂರು ಮಲೆ ಸುತ್ತಿ, ವೈರಿ ರುಂಡ ಚೆಂಡಾಡಿದರ, ವೈರಿ ರುಂಡ ಚೆಂಡಾಡಿದರ. ಗೀಯ ಗೀಯ ಹರೆಗಾ ಗೀಯ ಗೀಯ ಹ, ಗೀಯ ಗೀಯ ಹರೆಗಾ ಗೀಯ ಗೀಯ ಹ, ಗೀಯ ಗೀಯ ಹರೆಗಾ ಗೀಯ ಗೀಯ ಹ, ಗೀಯ ಗೀಯ ಹರೆಗಾ ಗೀಯ ಗೀಯ ಹ.
ನೀವು ಇದುವರೆಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಗಣ್ಯಮಾನ್ಯರು ಮಕ್ಕಳನ್ನು ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಊರಿಗೆ ಕಣ್ಣಂತೆ ಶಿವ ಕಣ್ಣಿಗೆ ಕಣ್ಣಾಗ್ಯನಂತೆ, ಕಣ್ಣಿಲ್ಲ ಊರಿಗೆ ಕಣ್ಣಂತೆ ಶಿವ ಕಣ್ಣಿಗೆ ಕಣ್ಣಾಗ್ಯನಂತೆ. ಎಲ್ಲರ ಜೀವದಿ ಮಾದಪ್ಪ ಬಣ್ಣ ಬಣ್ಣವಾಗ್ಯನಂತೆ. ಮುಂಗೊಂಡದ ಮಾದೇಶ್ವಂಗೆ ಶರಣು ಶರಣಯ್ಯ.